ಹಲೋ ಎವ್ರಿವನ್, ಇವತ್ತಿನ ವಿಡಿಯೋದಾಗ ನಮ್ಮೂರೊಳಗೆ ಮೈಲಾರಲಿಂಗೇಶ್ವರ ಜಾತ್ರೆ ಆಗಿತ್ತು. ಆ ಜಾತ್ರೆ ಹೆಂಗಾಗಿತ್ತಪ್ಪ ಅಂತಂದ್ರೆ ನೋಡ್ಕೊಂಡು ಬರೋಣ ಬರ್ರಿ. ಜಾತ್ರೆ ಅಂದ್ರೆ ಸರ್ವೇ ಸಾಮಾನ್ಯವಾಗಿ ಎಲ್ಲರಿಗೂ ಬಹಳಷ್ಟು ಸಂತೋಷ ಇರ್ತೈತಿ. ಈ ಜಾತ್ರೆ ಸ್ಪೆಷಲ್ ಏನಪ್ಪ ಅಂತಂದ್ರೆ ಗುಡ್ಡದ ಒಡೆಯ ಮೈಲಾರಲಿಂಗೇಶ್ವರ ಜಾತ್ರೆ ಆಗೋಕಿನ ಸ್ವಲ್ಪ ದಿನ ಮುಂಚಿತವಾಗಿ ನಮ್ಮೂರೊಳಗೆ ಈ ಒಂದು ಹಬ್ಬನ ಜಾತ್ರೆನ ಆಚರಿಸಲಾಗ್ತೈತಿ. ಈ ಒಂದು ಜಾತ್ರೆ ಒಳಗೆ ತ್ರಿಶೂಲ ಪೂಜೆ, ಬಿಲ್ಲು ಪೂಜೆ, ಸರಪಳಿ ಪೂಜೆ ಹಿಂಗೆ ಹಲವಾರು ರೀತಿಯಾಗಿರ್ತಕ್ಕಂತಹ ಪೂಜೆಗಳನ್ನು ಮಾಡಿ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನು ಹೋಗಿ ಬರಲಾಗ್ತದೆ. ಹೋಗಿ ಬಂದ ಮೇಲೆ ಮೈಲಾರಲಿಂಗೇಶ್ವರನ ದೇವಸ್ಥಾನದ ಮುಂದ್ಗಡೆ ಕೂತ್ಕೊಂಡು ಹಲವಾರು ಪವಾಡಗಳನ್ನು ಊರಿನ ಹಿರಿಯರೆಲ್ಲರೂ ಸೇರಿಕೊಂಡು ಮಾಡ್ತಾರೆ. ಇನ್ನೊಂದೇನಪ್ಪ ಅಂತಂದ್ರೆ ಮೈಲಾರಲಿಂಗೇಶ್ವರ ಜಾತ್ರೆ ಒಳಗೆ ಹೆಂಗೆ ಹೆಂಗೆ ಕಾರ್ಣಿಕ ಆಗ್ತೈತಲ್ಲ, ಅದೇ ರೀತಿ ನಮ್ಮೂರೊಳಗೂ ಸತಿಗ ಬಿಲ್ಲನ್ನು ಏರಿ ಕಾರ್ಣಿಕವನ್ನು ಹೇಳ್ತಾರೆ. ಈ ಈ ವರ್ಷದ ಕಾರ್ಣಿಕ ಕೂಡ ಚಲೋ ಆಗೈತಿ. ಚಿನ್ನದ ಕೊಡ ತುಂಬಿ ತುಳುಕಿತಲೇ ಪರಾಕ್ ಅಂತಂದು ಹೇಳಿ ಈ ವರ್ಷದ ಕಾರ್ಣಿಕ ಆಗೈತಿ. ಮೈಲಾರಲಿಂಗೇಶ್ವರ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತಂದು ಕೇಳ್ಕೊತೀನಿ. ಕೊನೆಯದಾಗಿ ಎಲ್ಲ ಮುಗಿಸ್ಕೊಂಡಿದ್ಮೇಲೆ ನಾವು ಕೂಡ ಕ್ಯೂ ಹಚ್ಚಿ ಊಟವನ್ನು ಮಾಡಿದ್ವಿ. ಊಟವನ್ನು ಮಾಡಿದ ನಂಕ್ಷ ನಂತರ ಕೆಲವೊಂದಿಷ್ಟು ಜಾತ್ರೆ ಒಳಗೆ ಅಡ್ಡಾಡಿ ಕೊನೆಯದಾಗಿ ಒಂದು ಸ್ಮಾಲ್ ಟೆಡ್ಡಿ ಬಿಯರನ್ನು ತೊಗೊಂಡು ಈ ಜಾತ್ರೆಯನ್ನು ಮುಗಿಸಿದ್ವಿ. Thank you for watching my video. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಮಾಡಿರಿ. Thank you.